ಅರಸ ಕೇಳ ಚಂಪಕ ಅರಸ ಕೇಳ ಚಂಪಕಾಪುರ ಅರಸ ಹಂಸಧ್ವಜ ನೃಪಾಲನು ಅರಸ ಹಂಸಧ್ವಜ ನೃಪಾಲನು. ದುರವಿಜಯ ಭುಜ ಶೌರ್ಯ ಸಾಹಸ ಮಲ್ಲನೆನಿಸಿ ದುರವಿಜಯ ಭುಜ ಶೌರ್ಯ ಸಾಹಸ ಮಲ್ಲ ಎನಿಸಿ. ದುರವಿಜಯ ಭುಜ ಶೌರ್ಯ ಸಾಹಸ ಮಲ್ಲನೆನಿಸಿ. ಆ, ಆ,
ಓಂ ನಮೋ ಭಗವತೆ ವಾಸುದೇವಾಯ.
ಮಹಾಪ್ರಭು ನಮೋ ನಮಃ.
ಮಂತ್ರಿ ಸುಮತಿ.
ಪ್ರಭು.
ಸತ್ಯ, ಧರ್ಮ, ನ್ಯಾಯ, ನೀತಿ ಇದು ದೇವರ ರಾಜ್ಯವನ್ನು ಸೇರುವುದಕ್ಕೆ ಇರುವ ಹೆದ್ದಾರಿ. ಹಾಗಾಗಿಯೇ ಹಿರಿಯರು ಹೇಳಿದ್ದು, ಸತ್ಯಂ ವದ ಧರ್ಮಂ ಚರ. ಹಿರಿಯರು ತೋರಿಸಿದ ಆ ಮಾರ್ಗದಲ್ಲಿ ಈ ಹಂಸಧ್ವಜ ನಡೆದು ಬಂದ ಕಾರಣಕ್ಕಾಗಿ ಕಾಲಕ್ಕೆ ತಕ್ಕ ಮಳೆ, ಮಳೆಯಿಂದ ಬೆಳೆ, ಬೆಳೆಯಿಂದ ಸಮೃದ್ಧಿ. ತುಂಬಿದ ಸಭೆಯನ್ನು ಸೇರಿ ಓಲಗ ಚಾವಡಿಯಲ್ಲಿ ನಮ್ಮವರನ್ನ ಕಾಣುವಾಗ ಎಷ್ಟು ಸಂತೋಷ ಆಗ್ತದೆ ಅಲ್ವೇನು?
ಹೌದು.
ಎಲ್ಲರೂ ನಗುತ್ತಾ ಇದ್ದಾರೆ. ನಗು ಸಹಜ ಧರ್ಮ. ಆದರೆ ಅರಸನೊಬ್ಬ ಬಂದಾಗ ದೊಡ್ಡವ ಬಂದಿದ್ದಾನೆ ಎನ್ನುವ ಕಾರಣಕ್ಕೆ ನಗುವುದಕ್ಕೂ ಆಂತರಂಗಿಕವಾಗಿ ದೊಡ್ಡ ಸ್ಥಾನವನ್ನು ಕೊಟ್ಟು ನಗುವುದಕ್ಕೂ ವ್ಯತ್ಯಾಸ ಉಂಟು. ಈ ಸಭೆಯಲ್ಲಿ ನಮ್ಮವರನ್ನು ಕಂಡುವಾಗ ಅಂತರಂಗದಿಂದ ಸಂತೋಷವನ್ನು ಅನುಭವಿಸುತ್ತಾ ಇದ್ದಾರೆ ಎನ್ನುವಲ್ಲಿ ಯಾವುದೇ ಸಂದೇಹ ನನಗೆ ಕಾಣ್ತಾ ಇಲ್ಲ.
ಇಲ್ಲ.
ಕಾರಣ, ನಮ್ಮವರೆಲ್ಲ ಹಾಡಿ ಹೊಗಳುವುದು ಪರಮ ಧಾರ್ಮಿಕ ಸತ್ಯ ವ್ರತ ಸತ್ಯ ಚರಿತ ಸತ್ ವೈಷ್ಣವ ಹಂಸಧ್ವಜ.
ಹೌದು.
ನನಗನ್ನಿಸುವುದು ಏನು ಗೊತ್ತ?
ಏನು?
ನಾನು ಧಾರ್ಮಿಕ ಎನ್ನುವುದು ಮುಖ್ಯ ಅಲ್ಲ. ಯಥ ರಾಜ ತಥಾ ಪ್ರಜಾ.
ನಿಜ.
ನಮ್ಮವರೇನು ಎನ್ನುವುದು ಮುಖ್ಯ. ಮನೆಯೊಂದು ನಿಲ್ಲಬೇಕು ಅಂತಾದ್ರೆ ಪಂಚಾಂಗ ಬೇಕು ಸತ್ಯ, ಕಂಬಗಳು ಬೇಕು ಸತ್ಯ, ಆಮೇಲೆ ಗೋಡೆ ಬೇಕು ಸತ್ಯ, ಆಮೇಲೆ ಚಾವಡಿಯೂ ಬೇಕು. ಎಲ್ಲವೂ ಇದ್ದಾಗ ಮಾತ್ರ ಮನೆ ಅಂತ ಕರೆಸಿಕೊಳ್ಳುತ್ತದೆ, ಶೋಭಿಸುವುದಕ್ಕೆ ಸಾಧ್ಯ ಇರ್ತದೆ. ಪಂಚಾಂಗ ಗಟ್ಟಿ ಇದ್ದು ಕಂಬಗಳೋ ಗೋಡೆಗಳೋ ಚಾವಣಿಯೋ ಸರಿ ಇಲ್ಲ ಅಂತಾದ್ರೆ ಮನೆಯ ಪರಿಸ್ಥಿತಿ ಏನಾಗ್ತದೆ? ಇಲ್ಲಿ ನನಗನ್ನಿಸುವುದು ಹೀಗೆ, ನಾನು ಹೇಗಿದ್ದೇನೋ ನಮ್ಮ ಪ್ರಜೆಗಳು ಹಾಗೆ ಇದ್ದಾರೆ.
ಹೌದು.
ಈ ನಾಡಿನಲ್ಲಿ ಹಂಸಧ್ವಜ ಮಾತ್ರ ಧಾರ್ಮಿಕ ಅಲ್ಲ, ಚಂಪಕಾವತಿಯ ಪ್ರಜೆಗಳೂ ಧಾರ್ಮಿಕರೇ ಹೌದು. ಹಂಸಧ್ವಜ ಮಾತ್ರ ಸತ್ಯವ್ರತ ಅಲ್ಲ, ಪ್ರಜೆಗಳೂ ಸತ್ಯವ್ರತರೇ ಹೌದು. ಹಂಸಧ್ವಜ ಮಾತ್ರ ಸತ್ವೈಷ್ಣವ ಅಲ್ಲ, ಚಂಪಕಾವತಿಯ ಪ್ರಜೆಗಳೂ ವೈಷ್ಣವರೇ ಹೌದು.
ಹೌದು.
ಅದಕ್ಕೆ ಸಾಕ್ಷಿಯೋ ಎನ್ನುವ ಹಾಗೆ ನಾವೆಲ್ಲರೂ ಏಕಾದಶಿ ವ್ರತವನ್ನು ಆಚರಿಸುತ್ತಾ ಬಂದಿದ್ದೇವೆ.
ಹೌದು.
ಶ್ರೀಮನ್ನಾರಾಯಣನ ಪೂರ್ಣವಾಗಿರುವಂತಹ ಅನುಗ್ರಹವನ್ನ ಪಡೆಯಬೇಕು ಎನ್ನುವಂತಹ ನಮ್ಮ ಪ್ರಯತ್ನಕ್ಕೆ ಅನುಕೂಲವರ್ತಿಯಾಗಿ ಶ್ರೀ ಹರಿಯೂ ನಮಗೆ ಅನುಗ್ರಹವನ್ನೇ ಮಾಡ್ತಾ ಇದ್ದಾನೆ.
ನಿಜ.
ಅಲ್ವಾ? ನನಗನ್ನಿಸುವುದು, ಇಷ್ಟು ಮಾಡಿದ್ದೇವೆ, ಇಷ್ಟು ಸಾಕ? ಸಾಲದು.
ಪುರೋಗತಶೀಲವಾಗಿರಬೇಕು ಮನುಷ್ಯನ ಬದುಕೆನ್ನುವುದು. ಪ್ರಾಣಿಗಳನ್ನು ಮೃಗಗಳು ಅಂತಲೇ ಕರೆಯುವುದು, ಮನುಷ್ಯರನ್ನು ಮೃಗ ಅಂತಲೇ ಕರೆಯುವುದು. ಹಾಗಂತ ಪ್ರಾಣಿಗಳ ಹಾಗೆ ಮನುಷ್ಯನ ಬದುಕಲ್ವಲ್ಲ. ಪ್ರಾಣಿಗಳ ತಲೆ ಮುಂದಿರ್ತದೆ, ಮನುಷ್ಯನ ತಲೆ ಮೇಲಿರುವುದು.
ಹೌದು.
ಅಂದ್ರೆ ಪ್ರಾಣಿಗಳದ್ದು ಪ್ರಗತಿಶೀಲವಾದ ಬದುಕಾದ್ರೆ ಮನುಷ್ಯನದ್ದು ಪುರೋಗತಶೀಲವಾದಂತಹ ಬದುಕು. ಯಾವುದು ಸರಿ, ಯಾವುದು ತಪ್ಪು, ನಾವು ತಿನ್ನಬೇಕು ಎನ್ನುವುದರ ಅರ್ಥ ಮತ್ತೊಂದು ಜೀವಿಯನ್ನ ಕೊಲ್ಲಬೇಕು ಅಂತಲ್ಲ.
ಆಹಾ.
ಈ ಸತ್ಯವನ್ನ ಯಾರು ನಡೆಸಿಕೊಂಡು ಬರ್ತಾರೋ ಅವ ಮಾತ್ರ ಧಾರ್ಮಿಕ ಅಂತ ಕರೆಸಿಕೊಳ್ಳುವುದು.
ಸರಿ.
ಯಾವತ್ತಿನ ಹಾಗೆ ಓಲಗವನ್ನು ಕೊಟ್ಟ ಸಂದರ್ಭ ರಾಜಕೀಯವಾಗಿ ಅಷ್ಟೇ ಅಲ್ಲ, ಸಾಂಸಾರಿಕವಾಗಿಯೂ ಸಮಾಧಾನವನ್ನು ಕಾಣ್ತಾ ಇದ್ದೇನೆ. ಯೋಗ್ಯಳಾಗಿರುವಂತಹ ಮಡದಿ ಸುದರ್ಭೆಯಲ್ಲಿ 4 ಜನ ಗಂಡು ಮಕ್ಕಳು, ಸುರತ, ಸುಮ, ಸುದರ್ಶನ, ಸುಧನ್ವ, ಒಬ್ಬಳು ಹೆಣ್ಣು ಮಗಳು ಕುವಲೆ. ಹೀಗೆ ಸಂತೋಷದಿಂದ ಕಾಲವನ್ನು ಕಳೆಯುವಂತಹ ಸಂದರ್ಭ. ಓಲಗವನ್ನು ಕೊಟ್ಟ ಕಾಲ ಅದ್ಯಾರದು ಬರ್ತಾ ಇರುವುದು?
ಚರಣೋರ್ವನಾಗ ನಡೆದನುತ ಅವನೀಶಗಿರಗಿ ನುಡಿದ.
ಒಡೆಯ ನಮೋ ನಮಃ.
ಯಾರದು ದಾರಿ ತಪ್ಪಿ ಬಂದವ?
ಅವಸರ ಆಯ್ತು, ಹೆದರಿಕೆ ಓಡ್ ಬಂದು ಮುಖ ಎತ್ತ ನೋಡು.
ತೊಂದರೆ ಇಲ್ಲ. ಅವಸರವೇ ಅವಘಡಕ್ಕೆ ಕಾರಣ ಎನ್ನುವುದು ಈಗಾದ್ರೂ ಗೊತ್ತಾಯ್ತಾ ಇಲ್ವಾ?
ಗೊತ್ತಾಯ್ತು.
ಅವಸರದಲ್ಲಿ ಮಾಡುವುದಕ್ಕೆ ಹೊರಟ್ರೆ ತಡೆ ಬರ್ತದೆ.
ಆದ್ರೆ ಯಾವುದೇ ಒಂದು ಅನುಕೂಲ ಉಂಟು.
ಹ್ಮ್.
ಸರ್ಕಾರ ಯಾರಿಗೂ ಮನುಷ್ಯನೇ ಮಾಡಿದ್ದಾರೆ ಅನ್ನುವಂಥ ಸಮಾಧಾನ ಉಂಟು. ಲೋಕರಂಜನ ಮೂರ್ತಿ, ಲೋಕನಾಶನ ಕೀರ್ತಿ, ಸಾಕಾರ ಗುಣಪೂರ್ತಿ, ಓ ಚಂಪಕ ಪುರಪತಿ, ನಿಮ್ಮ ಗಡಿಗಡಿಗೆ ನಮಸ್ಕಾರ.
ಹ್ಮ್. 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 ಏ, ಎಂತದ್ದ ಅಡಿಗಡಿಗೆ ನಮಸ್ಕಾರ?
ಹೌದೊಡೆಯ.
ಶುಭವಸ್ತು ಶ್ರೇಯಸ್ತು. ಯಾರ ನೀನು?
ನಾನು ದ್ವಾರಪಾಲಕ.
ದ್ವಾರಪಾಲಕನಾಗಿರುವಂತಹ ನೀನು ಅಲ್ಲಿರಬೇಕಾದವ, ಇಲ್ಲಿ ಯಾಕೆ?
ಮಹಾರಾಜ ಕೇಳುವುದೇ ಕಲಾಪ ರಾಮೈದನಿತನ. ಮಹಾರಾಜ ಕೇಳುವುದೇ ಕಲಾಪ ಬಹುಚೋದಿಗ ಭೂಪ, ಬಹುಚೋದಿಗ ಭೂಪ, ಮಹಾರಾಜ ಕೇಳುವುದೇ ಕಲಾಪ. ತಾನೇ ಪುರದ ದೊರೆ ಪ್ರಖ್ಯಾತ, ತಾನೇ ಪುರದ ದೊರೆ ಪ್ರಖ್ಯಾತ, ತಾನೇ ಧರ್ಮಜ್ಞ ಎಂಬ
ಓಹೋ,
ತಾನೇ ಧರ್ಮಪ್ಪ ಎಂಬಾತ. ಏನ ನಿಮ್ಮಿನ ಭೂಪನ ಕಡಿಮ ಸೇನೆ ಬಂದು ನಮ್ಮ ತಾಣವ ಮುತ್ತಿತು. ಏನ ನಿಂಬೆ ಆ ಭೂಪನ ಕಡಿಮಗ ಸೇನೆ ಬಂದು ನಮ್ಮ ತಾಣವ ಮುತ್ತಿತು. ಮಹಾರಾಜ ಕೇಳುವುದೀಗ ಲಾಭ ಬಹುಚೋದಿಗ ಭೂಪ ಮಹಾರಾಜ ಕೇಳುವುದಿ ಕಲಾಪ.
ಒಡೆಯ, ಮಹಾರಾಜ ಕೇಳುವುದೀ ಕಲಾಪ.
ದೂತ ಆಗ್ಲಿ ಅಂತೆ.
ಅವ ಚೋದಿಗ ಭೂಪ, ಚೋದಿಗ ಭೂಪ
ಭೂಪನೇ ಚೋದಿಗವೋ?
ಅಲ್ಲ,
ಹ,
ಅಲ್ಲಿ ಆದದ್ದು ಚೋದಿಗ.
ಎಲ್ಲಾದದ್ದು?
ನಾನು ದ್ವಾರದಲ್ಲಿದ್ದ ಸಂದರ್ಭ ಇವತ್ತು ನೋಡ್ತೇನೆ, ಬೊಂಡೆ ಮೇಳ, ಬೊಂಡ ಮೇಳ,
ಹ್ಮ್ ಹ್ಮ್ ಎಂತದ್ದು? ಒಂಡೆ.
ಬೊಂಡ ಮೇಳ. ಕಣ್ಣಿನ ದೃಷ್ಟಿಗೆ ಎವೆ ಇಕ್ಕುವ ಒಳಗೆ ತಲೆ ಬೊಂಡವೇ ಕಾಣುದು.
ಹ್ಮ್ ಹಾಗೆ.
ಹೌದು, ಹಾಗೆ ಏನು ಅಂತ 1 ಲಕ್ಷ ಕೊಟ್ಟೆ.
ಹ್ಮ್ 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 ಅಷ್ಟೆಲ್ಲ ಇತ್ತ ನಿನ್ನ ಹತ್ರ?
ನೀವು ಸಂಬಳ ಕೊಟ್ಟರಲ್ವ ನಮ್ಮ ಹತ್ರ ಇರುವುದು,
ನಿನ್ನ ಕಡಿಮೆ ಮಾಡಿದ್ದೇನೆ ನಾನು.
ನೀವು ಕಡಿಮೆ ಮಾಡಲಿಲ್ಲ.
ಹ್ಮ್
ನೀವು ಪ್ರಜೆಗಳು ಅಂದರೆ ಮಕ್ಕಳಂತೆ ನೋಡ್ಕೊಳ್ತಾ ಇದ್ದೀರಿ.
ಹ್ಮ್
ಸಂಬಳ ಕೇಳಲಿಕ್ಕೆ ಹೋದ್ರೆ ಮಕ್ಕಳಿಗೆಲ್ಲ ಸಂಬಳ ಕೊಡ್ತಾರೆ ಕೇಳಿದವರು ನೀವೇ.
ಹೌದು, ಮಕ್ಕಳಿಗೆಲ್ಲ ಕೊಡುವುದು ಸಂಬಳ ಅಲ್ಲ
ಅಲ್ಲ, ಖರ್ಚಿಗೆ ಅಂತ.
ಅಲ್ವಾ?
ಹಾಂ,
ನಿನಗಾಗ್ಲಿ ನಿನ್ನ ಕುಟುಂಬಕ್ಕಾಗ್ಲಿ ಯಾವುದಾದ್ರೂ ಕೊರತೆ ಆಗಿದೆಯಾ?
ಅದು ನಾನು ಹೆಂಡ್ತಿನೇ ಕೇಳಬೇಕು ಬಿಟ್ಟರೆ ನಂಗೆ ಗೊತ್ತಿಲ್ಲ.
ನಿನ್ನ ಹೆಂಡತಿಯಲ್ಲಿ ಕೇಳಲಿಲ್ವಾ?
ಅಲ್ಲ ಅಲ್ಲ, ನಂಗೆ ಮನೆ ಹೋಗ್ಲಿಕ್ಕೆ ಪುರ್ಸೊತ್ತಿಲ್ಲ, ನೀವು ಬಿಟ್ಟಲ್ವ ಮನೆ ಹೋಗ್ಲಿಕ್ಕೆ.
ಅಥವಾ ನೀ ಮನೆಗೆ ಹೋಗುವುದಿಲ್ವಾ?
ಇವತ್ತಿಲ್ಲ ಕರೆದು ನಾಳೆ ಮತ್ತೊಂದು ಬದಿ ಕರೀತೀರಿ, ಮತ್ತೆ ಎಲ್ಲಿ ಹೋಗೋದು ನಾವು?
ಹಾಗಂತ ದಿನಪೂರ್ಣ ನಿನ್ನಲಿಕ್ಕೆ ಕೆಲಸವೇ ಮಾಡಿಸುವುದಿಲ್ವಲ್ಲ?
ಹಾಗೆ ಆ ರೀತಿ ನೋಡುವಾಗ ರಥ ಅಶ್ವ ಕುಸ್ತಿ ಚಪಾತಿ ಎಂಬ
ಹಾ ಹ್ಮ್ ಏ ಎಂತದ್ದ?
ರಥ ಅಶ್ವ ಕುಸ್ತಿ ಚಪಾತಿ,
ಕುದುರೆಗಳು, ಆನೆಗಳು, ಪದಾತಿಗಳು.
ಹಾ, ರಥ ಅಶ್ವ ಕುಸ್ತಿ ಚಪಾತಿ.
ಹಾ ಆಯ್ತಪ್ಪ. ಹಾ, ಚತುರಂಗ ಸೇನೆ ಆಯ್ತಾ?
ಹಾ ಹಾ, ಅದೇ 4 ವಿಧದ ಚತುರಂಗ ಸೇನೆ ಉಂಟು.
ಹಾ, ಎರಡು ಬಂದ.
ಹಾ, 2 ಒಂದೇ ಸೇನೆ ಉಂಟು.
ಏ ಸರಿಯಪ್ಪ, ಮುಂದೆ.
ಆ ರೀತಿ ಸೇನೆ ಇವರು ಯಾಕೆ ಬರ್ತಾ ಇದ್ದಾರೆ ಅನ್ನುವುದಾಗಿ ನೋಡುವಾಗ ಆಶ್ಚರ್ಯ ಒಡೆಯ, ಸೇನೆ ಹಿಂದ್ಗಡೆ ಉಂಟು, ಮುಂದ್ಗಡೆ ಒಂದು ಕುದುರೆ
ಹಾ ಹ್ಮ್ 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 ಒಂದು ಕುದುರೆ,
ಮುಂದ್ಗಡೆ ಬರ್ತಾ ಓಡಿ ಬರ್ತಾ ಉಂಟು.
ಅದನ್ನು ಅನುಸರಿಸಿ ಸೇನೆ.
ನಾ ಆಲೋಚನೆ ಮಾಡಿದ್ದು ಬೇರೆ.
ಏನಂತ?
ಈಗ ನಾವು ಹರಿಭಕ್ತರಲ್ಲವೇ? ನೀವು ಏಕದೋಷಿ ವ್ರತ ಮಾಡಿದಿರಲ್ಲ, ನಾವು ಹರಿಭಕ್ತರು.
ಏಕಾದಶಿ ವ್ರತ. ಹ್ಮ್
ಪ್ರತಿ ವರ್ಷ ಕೃಷ್ಣಾಷ್ಟಮಿ ಮಾಡ್ತೇವೆ ನಾವು.
ಹ್ಮ್
ಆ ದಿವಸ ವಿಶೇಷವಾಗಿ ಗೋವಿಗೆ ಅಲಂಕಾರ ಮಾಡಿ ಅದಕ್ಕೆ ಆಭರಣ ಎಲ್ಲ ತೊಡಿಸಿ ಬಿಡ್ತೇವೆ.
ಹ್ಮ್ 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 ಹಾ
ಅದರ ಹಾರ ಹರಿಯುವುದು, ಅದರ ಪ್ರಸಾದ ಪಡ್ಕೊಳ್ಳೋದು ನಮ್ಮದೊಂದು ಪದ್ಧತಿ ಉಂಟು.
ಹ್ಮ್ ಹ್ಮ್ ಸರಿ.
ಇವ್ರದ್ದು ಹೆಚ್ಚಾಗಿ ಅದೇ ಇರಬೇಕು, ಇವ್ರದ್ದು ಗೋವಿಗಲ್ಲ ಕುದುರೆಗೆ ಅಂತ ಭಾವಿಸಿಕೊಂಡು ಇವರು ಅದನ್ನ ಹಿಡಿಲಿಕ್ಕೆ ಇಷ್ಟು ಜನ ಓಡಿ ಬಂದಿದ್ದಾರೆ ಅಂತ ಮಾಡಿಕೊಂಡೆ.
ಹ್ಮ್ ಕುದುರೆಗೆ. ಹಾ, ನೀವು ಹೋಗಿ ಹಿಡಿದ್ಯಾ ಮತ್ತೆ?
ನಾ ಹೋದೆ, ಕೈ ಹಾಕಿದೆ, ಪಟ್ಟು ನುಗ್ಗಿತು.
ಹಾ ಹಾ. ಓಹೋ, ಅದು ಗೊತ್ತುಂಟು ಅಂತ ಆಯ್ತು.
ನನಗೆ ಅದಕ್ಕೆ ಯಾವ ಹಿಂದಿನ ಜನ್ಮದ ಅವಿನಾಭಾವ ಸಂಬಂಧ ಇತ್ತೋ ಏನೋ ಗೊತ್ತಿಲ್ಲ.
ಹಾ, ಹೇಳಲಿಕ್ಕಾಗುವುದಿಲ್ಲ.
ಸಿಕ್ತು, ಹಿಡ್ಕೊಂಡ.
ಹ್ಮ್ ಹ್ಮ್
ನಾ ಮುಂದ್ಗಡೆ ಕುದುರೆ ಹಿಡಿದಿದ್ದೇನೆ, ಹಿಂದೆ ಬದಿಗೆ 4 ಬಿತ್ತು,
ಹ್ಮ್. ಯಾರ ಹಿಂದೆ? ಕುದುರೆಯಿಂದ ನಿನ್ನಿಂದ?
ನನಗೆ ಹಿಂದೆ 4 ಬಿತ್ತು.
ಓಹೋ ಹೋ ಹೋ, ಹಾ ಹಾ ಹಾ, ಸರಿ. ಹ್ಮ್.
3 ಕಾಸು ತಗೊಳ್ಳಿ ಅಂದವ.
ಅದನ್ನು ವಿರೋಧಿಸಬೇಕಿತ್ತು ನೀನು.
ಕೇಳಿದೆ, ವಿರೋಧಿಸುದಂದ್ರೆ ಸುಮ್ಮನೆ ವಿರೋಧಿಸ್ಲಿಲ್ಲ.
ಹ್ಮ್ ಹ್ಮ್
ನಾ ಹಾಗಿದ್ದೆಲ್ಲ ಈಗ ಒಪ್ಕೊಳ್ಳುವುದಿಲ್ಲ.
ಹ್ಮ್.
ನನ್ನ ಯಜಮಾನರು ಕೊಡೋ ಸಂಬಳ ನೀ ಯಾಕೆ ನನಗೆ ಹೇಳ್ದೆ?
ನೀ ಏನ್ ಹೇಳ್ದಾಗ ಆಯ್ತು?
ಯಜಮಾನ್ರು ಸಂಬಳ ಕೊಡೋದು ಹೇಳ್ದಂಗೆ ಆಯ್ತು.
ಏ, ಅದಲ್ವಾ, ಅವರವರ ಯೋಗ್ಯತೆಗೆ ಸರಿಯಾಗಿ ಅವರವರಿಗೆ ವೇತನ ಎನ್ನುವುದು ನಿರ್ಧರಿಸಲ್ಪಡ್ತದೆ.
ಹಾ,
ನೀನು 3 ಕಾಸಿನ ವೇತನವನ್ನ ಪಡೆಯುವ ಎನ್ನುವುದರ ಅರ್ಥ ನೀ ಅಷ್ಟರವ ಅಂತ ಆಗ್ಲಿಲ್ವಾ?
ಬೆಳಗಿಂದ ಸಂಜೆವರೆಗೆ ನಾಯಿ ದುಡ್ದಂಗೆ ದುಡಿಯುವವನಿಗೆ 500,
ಹ್ಮ್ ಹ್ಮ್ ಹ್ಮ್. ಹೇಳು.
ತಂಪಾದ ಕೋಣೆಯಲ್ಲಿ ಕೂತ್ಕೊಳ್ಳುವವನಿಗೆ 10,000.
ಹ್ಮ್.
ಇದು ನಮ್ಮ ಕಾರಣದ ಕರ್ಮ.
ಹಾಗಲ್ಲ, ಕಲಿಯುವ ವಯಸ್ಸಿನಲ್ಲಿ ಕಲಿತ್ರೆ ಅವನೂ ತಂಪಾದ ಕೋಣೆಯಲ್ಲಿಯೇ ಇರ್ತಿದ್ದ.
ಆದ್ರೆ ಒಂದು ಒಡೆಯ,
ಕಲಿಯುವ ವಯಸ್ಸಿನಲ್ಲಿ ಕಲೀಲಿಲ್ಲ.
ಆದ್ರೆ ಒಂದು ಒಡೆಯ, ಆದ್ರೆ ಒಂದು ಒಡೆಯ, ನಮ್ಮಂಥ ಕೆಲಸಗಾರರು ಇಲ್ಲದೆ ಹೋದ್ರೆ ಶ್ರೀಮಂತರು ಉಣ್ಣೋದು ಎಂತದ್ನ?
ಆಮೇಲೆ ಹ್ಮ್ ಹ್ಮ್ ಹ್ಮ್.
ಕೆಲವು ಜನಕ್ಕೆ ಅರ್ಥ ಆಯ್ತದ ಅಷ್ಟೇ, ಕೆಲವರಿಗೆ ಅರ್ಥ ಆಯ್ತು ಅಷ್ಟೇ. ನಮ್ಮಂಥ ಕೆಲಸಗಾರರಿದ್ರೆ ಮಾತ್ರ ಶ್ರೀಮಂತರು ಊಟ ಮಾಡಬೇಕು.
ದೂತ.
ಈಗ ಒಬ್ಬ ಭತ್ತವನ್ನು ಬೆಳೆದೇ ಹೋದ್ರೆ ಅನ್ನ ಉಣ್ಣೋದೆಲ್ಲಿ
ಹ್ಮ್. ಇನ್ನೂ ಒಂದು ಸತ್ಯ ಹೇಳ, ಎಲ್ಲರೂ ಕೆಲಸಗಾರರೇ.
ಹೇಳಿ?
ಅದರಲ್ಲಿ ದೊಡ್ಡ ಕೆಲಸ ಸಣ್ಣ ಕೆಲಸ ಅಂತ ಭೇದ ಮಾಡಬಹುದು ಬಿಟ್ರೆ ನಿಜವಾಗಿ ಹೇಳುವುದಲ್ಲ. ಕೆಲವರು ಯೋಚಿಸಬಹುದು ತಲೆ ಎನ್ನುವುದು ಶ್ರೇಷ್ಠ. ನಿಜವಾಗಿ ಹಾಗ ತಲೆ ತಲೆ ಕೆಲಸವನ್ನ ಮಾಡಬೇಕು, ಕಾಲು ಕಾಲಿನ ಕೆಲಸವನ್ನ ಮಾಡಬೇಕು.
ತಲೆ ಶ್ರೇಷ್ಠ ಇರಬಹುದು, ಕೈ ಮುಗಿಯುವುದೊಂದಿಗೆ
ಹ್ಮ್. ಕಾಲಿಗೆ ಅಲ್ವಾ?
ಹಾಗಿದ್ರೆ ಯಾವ್ದು ದೊಡ್ಡದು?
ಅಂದ್ರೆ ನಾನು ಹೇಳುವುದರ ಅರ್ಥ ಎಲ್ಲವೂ ಸಮಾನ ಅಂತ, ಯಾವುದು ಮೇಲಲ್ಲ ಯಾವುದು ಕೀಳಲ್ಲ.
ಕೃಷಿತೋ ಜಾಸ್ತಿ ದುರ್ಭಿಕ್ಷ,
ಓ, ಕೃಷಿತು
ಕೃಷಿತೋ ಜಾಸ್ತಿ ದುರ್ಭಿಕ್ಷ, ಜಾಸ್ತಿ ದುರ್ಭಿಕ್ಷ ಅಂತ ನಂಗೆ ಗೊತ್ತಿಲ್ಲ, ಅವ್ರು ಹೇಳಿದ್ಮೇಲೆ ಗೊತ್ತಾಯ್ತು.
ಗೊತ್ತಾಯ್ತಾ? ತಪ್ಪಲ್ಲ ಬಿಡಿ, ನೀನು ಇರುವುದಲ್ಲಿ, ಹಾಗಾಗಿ ನಿನಗೆ ಗೊತ್ತಾಗುವುದಿಲ್ಲ. ಮುಂದೆ ಆಮೇಲೆ ಹ್ಮ್
ಆಮೇಲೆ ಅವರನ್ನು ತಡೆದು ವಿಚಾರ ಮಾಡುವಾಗ ಗೊತ್ತಾಯ್ತು ಅದು ಸೇನೆ, ಅದು ಮೇಧಾಶ್ವ ಅನ್ನೋದು ಗೊತ್ತಾಯ್ತು.
ಹ್ಮ್ ಹ್ಮ್. ಮೇಧಾಶ್ವ ವಿಚಾರಿಸಬೇಕಾಗಿತ್ತು, ಯಾರದ್ದು, ಏನು, ಹೇಗೆ.
ಹಾ, ಕೇಳಿದೆ ವಸ್ತ್ರಮಾನ ಕಾಲದಲ್ಲಿ
ಹ್ಮ್. ಏ, ವರ್ತಮಾನ ಕಾಲದಲ್ಲಿ
ಹಸ್ತಿನಾವತಿ ಅಧಿಕಾರಿ ನಾನೇ ಧರ್ಮರಾಜ.
ನೀ ಧರ್ಮರಾಜ ಹಸ್ತಿನಾವತಿ ಅಧಿಕಾರಿ ತಾನೇ ಧರ್ಮರಾಜ.
ನಾ ಧರ್ಮರಾಜ, ನಂದೇ ಖರ್ಚಿನೆಲ್ಲ ಮಾಡಿದ್ರು ನಂಗೆ ಧರ್ಮರಾಜನ ವೇಷನೂ ಕೊಡ್ತಿಲ್ಲ. ನನ್ನ ಕರ್ಮ ಧರ್ಮರಾಜ.
ಧರ್ಮರಾಜ ಅಷ್ಟು ಸುಲಭದವ ಅಲ್ಲ ಬಿಡಿ.
ತಾನೇ ಧರ್ಮರಾಜ.
ಹಾ.
ಅವ ಮೇಧಾಶ್ವವನ್ನ, ಅಂದ್ರೆ ಅಶ್ವಮೇಧವನ್ನ ಕೈಗೊಂಡಿದ್ದಾನೆ.
ಹ್ಮ್ ಹ್ಮ್
ಅದಕ್ಕೆ ಪೂಜಿಸಿ ಬಿಟ್ಟಂತ ಕುದುರೆ ಅದು.
ಹ್ಮ್
ಆ ಕುದುರೆ ಬಂದಿದೆ.
ಆ ಕುದುರೆ ಬಂದಿದೆ.
ಅದಕ್ಕೆ ಹಿಂದಿದ್ದದ್ದು ಚತುರಂಗ ಸೇನೆ.
ಚತುರಂಗ ಸೇನೆ. ಬೆಂಗಾವಲಿಗೆ ಯಾರು ಬಂದಿದ್ದಾರೆ?
ಬಂದದ್ದು ಯಾರು ಗೊತ್ತುಂಟಾ?
ಯಾರು?
ತಮ್ಮ ಅರ್ಜುನಪ್ಪನಂತೆ, ತಮ್ಮ ಅರ್ಜುನಪ್ಪನಂತೆ ಹೊಮ್ಮಿನವರು ಇರ್ಪರು ಮುಂದೆ. ತಮ್ಮ ಅರ್ಜುನಪ್ಪನಂತೆ, ತಮ್ಮ ಅರ್ಜುನಪ್ಪನಂತೆ ಹೊಮ್ಮಿನವರು ಇರ್ಪರು ಮುಂದೆ. ಶರ್ಮೆ ನೋಡ್ಬೆವ ಒಮ್ಮೆಗೆ ನುತವನೆ ಕುಮ್ಮಿಡುತ್ತಲಿ ನಮ್ಮ ಹಮ್ಮ ನಿಲ್ಲಿಸಿದರು. ಶರ್ಮೆ ನೋಡ್ಬೆವ ಒಮ್ಮೆಗೆ ನುತವನೆ ಕುಮ್ಮಿಡುತ್ತಲಿ ನಮ್ಮ ಹಮ್ಮ ನಿಲ್ಲಿಸಿದರು. ಮಹಾರಾಜ ಕೇಳು ನೀ ಕಲಾಪ.
ಹಾಗೆ ಕೇಳುವಾಗ ಗೊತ್ತಾಯ್ತು, ಆ ಸೇನೆಗೆ ಒಬ್ಬ ಸೇನಾ ನಾಯಕ ಬೇಕಾ ಬೇಡವಾ?
ಹ್ಮ್ ಹ್ಮ್ ಸಹಜ, ಅದು ಬೇಕೇ ಬೇಕು.
ಬಂದವ ಕಡಿಮೆ ಜನ ಅಲ್ಲ,
ಕಡಿಮೆಯವರಾದ್ರೆ ಹಾಗೆ ಬರುವುದೂ ಇಲ್ಲ.
ಬರುವುದಿಲ್ಲ.
ಹ್ಮ್ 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 ಧರ್ಮರಾಜ ಭೀಮನಿಗೆ ತಮ್ಮ ಹಾಗೂ
ಧರ್ಮರಾಜ ಭೀಮನಿಗೆ ತಮ್ಮ, ಸಕಲ ಕುಲ ದೇವರಿಗೆ ಅಣ್ಣ.
ನಕುಲ ಸಹದೇವರಿಗೆ ಅಣ್ಣ
ಹಾ
ಅರ್ಜುನ ಅವನೇ ಬಂದಿದ್ದಾನಂತ.
ಹಾ, ಪಾರ್ಥ ಮಾಂಸ ಮಾರ್ತ
ಪಾರ್ಥ ಮಹಾಸಮರ್ಥ.
ಅವನೇ ಸೇನಾ ನಾಯಕನಾಗಿ ಬಂದಿದ್ದಾನೆ.
ಹ್ಮ್
ಬಲ್ಪುಳ್ಳವರು
ಬಲವುಳ್ಳವರು.
ಕಟ್ಟಿ ಕಾದುವುದು, ಬಲಹೀನರಾದವರು ಕಪ್ಪ ಕಾಣಿಕೆಯನ್ನು ಕೊಟ್ಟು ಪಾರ್ಥನಿಗೆ ಶರಣಾದರೆ ಅವರ ರಕ್ಷಣೆ ಮಾಡ್ತಾನೆ.
ಹ್ಮ್ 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 ಇದು ಅವರ ಮಾತು.
ಅವರು
ಮೇಧಾಶಿವ ಅಂದ ಮೇಲೆ ಅದರ ಹಣೆಯಲ್ಲೊಂದು ಲೇಖನ ಇರಬೇಕಲ್ಲ,
ಉಂಟು.
ತರುವ ವ್ಯವಸ್ಥೆ ಮಾಡಿ ಮಂತ್ರಿಗಳೇ.
ಒಡೆಯ, ನಂಗೆ ಈ ತಿಂಗಳು ಇವತ್ತು ಸಂಬಳ ಕೊಡದಿದ್ರು ತೊಂದರೆ ಇಲ್ಲ, ನಾನು ದಯವಿಟ್ಟು ಮತ್ತೆ ಕಳಿಸ್ಬೇಡಿ.
ಹ್ಮ್ ಯಾಕೆ ಅಂಥದ್ದೇನಾಯ್ತು?
ಆಗಲೇ ನಾಲ್ಕು ತಿಂದುಕೊಂಡು ನನಗೆ ಸಾಕಾಗಿದೆ, ಈಗ ಮತ್ತೆ ಹೋದ್ರೆ ಎಷ್ಟು ಕೊಟ್ಟರು ಹೇಳಲಿಕ್ಕೆ ಬರುವುದಿಲ್ಲ.
ಹ್ಮ್ ಯೋಚನೆ ಮಾಡುವುದು ಬೇಡ.
ಒಂದು ಕೆಲಸ ಮಾಡಿ, ಒಂದು 25 ಭಟರು ಕೊಡಿ.
ಹ್ಮ್ ಭಟರು ನಿನ್ನೊಟ್ಟಿಗೆ ಕಳುಹಿಸಬೇಕು.
ಹಾ, ಅವರು ನನ್ನ ಸುತ್ತಲೂ ಇದ್ದರೆ ಮಧ್ಯದಲ್ಲಿ ಧೈರ್ಯವಾಗಿ ನಾನು ಒಬ್ಬನೇ ಹೋಗ್ತೇನೆ.
ಹ್ಮ್ ಸುತ್ತಲೂ ಇದ್ದು ನೀ ಮುಂದೆ ಹೋಗ್ತೀಯ?
ಅಲ್ಲ, ಮಧ್ಯದಲ್ಲಿ ನಾನು ಒಬ್ಬನೇ ಹೋಗ್ತೇನೆ.
ಆಗ್ಲಿ ಅಪ್ಪ, ನಿನ್ನ ಸಂತೋಷಕ್ಕೆ ಬೇಕಾಗಿ ಹಾಗೆ ವ್ಯವಸ್ಥೆ ಮಾಡುವ.
ಹಾ, ಇವತ್ತು ಕಾರ್ಯಕ್ರಮದ ವ್ಯವಸ್ಥೆ ಬಗ್ಗೆ ಸಂತೋಷ.
ಹ್ಮ್ ಅಂದ ಮೇಲೆ ನಿನ್ನಲ್ಲಿ ಅಸಂತೋಷ ಎನ್ನುವುದು ಕಾಣಬಾರದು.
ನಂಗೆ ಈಗ ಒಂದು ನೀವು ಸಭೆಯಲ್ಲಿ ಆಗಾಗ ಹೇಳದ್ದು ಗೊತ್ತಾಯ್ತು, ನೆನಪಾಯ್ತು ನನಗೆ.
ಹ್ಮ್. ಹ್ಮ್.
ನಗಿಸುವುದು ಸಹಜ ಧರ್ಮ,
ಹ್ಮ್.
ನಗುವುದು ಸಹಜ ಧರ್ಮ, ನಗಿಸುವುದು ಪರಧರ್ಮ, ನಗಿಸಿದರೂ ನಗದಿರುವುದು ಅವರವರ ಪ್ರಾರಬ್ಧ ಕರ್ಮ.
ಹ್ಮ್. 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 ಏನ್ ಮಾಡ್ಲಿಕ್ಕೂ ಆಗುದಿಲ್ಲ, ಅವರವರದ್ದು ಅವ್ರು ಮಾಡ್ಬೇಕು.
ಹೌದು,
ಸರಿ, ಆಗಲಿ ಅಂತೆ. ನಿನಗೆ ಬೇಕಾದ ವ್ಯವಸ್ಥೆಯನ್ನು ಮಾಡ್ತೇನೆ. ಲೇಖನ ಬರುವ ವ್ಯವಸ್ಥೆ ಮಾಡ್ಬೇಕು ನೀನೀಗ.
ಅವ್ರನ್ನ ಕರ್ಸ್ಕೊಳ್ಳಿ.
ಹಾ, ಮಂತ್ರಿಗಳೇ, ಲೇಖನವನ್ನು ತೆಗೆದುಕೊಳ್ಳುವ ಹಾಗೆ ಮಾಡಿ.